ತಮ್ಮಣ್ಣ ಶೆಟ್ರು ಬಾಲಿವುಡ್ಗೂ ಕೂಡ ಕಾಲ್ ಇಟ್ಟಿದ್ದಾರೆ.
कछुआ नहीं है वो, वो साक्षात कूर्मावतार है।
ಟೋಬಿ ಮೂವಿಯನ್ನು ಡೈರೆಕ್ಟ್ ಮಾಡಿರುವಂತಹ ಬಾಸಿಲ್ ರವರು ಈ ಮೂವಿಯ ಚೀಫ್ ಅಸೋಸಿಯೇಟ್ ಡೈರೆಕ್ಟರ್.
ಮಕರಂದ್ ದೇಶಪಾಂಡೆ ಅಂತ ಒಂದು ಹಿರಿಯ ಕಲಾವಿದನ ಜೊತೆ, ಒಬ್ಬ ಅದ್ಭುತ ಕಲಾವಿದನ ಜೊತೆ, ಇಶಾ ತಲ್ವಾರ್ ಇರ್ಬೋದು ಅಂತ ಬೇರೆ ಬೇರೆ ತುಂಬ ಕಲಾವಿದರು, ಇವರ ಜೊತೆಯಲ್ಲಿ ಒಂದು ತಂಡದ ಜೊತೆ ನಾವು ಗುರುತಿಸಿಕೊಂಡದ್ದು ನಮಗೆ ತುಂಬ ಖುಷಿಯಾಗಿದೆ.
ಒಂದು ಚಾಪ್ಟರ್ ಬಂದ ನಂತರ ಸೆಕೆಂಡ್ ಚಾಪ್ಟರ್ಗೆ ನಾವು ವರ್ಷಾನ್ಗಟ್ಲೆ ಕಾಯ್ಬೇಕಾಗುತ್ತೆ. ಆದ್ರೆ ಈ ಮೂವಿಯಲ್ಲಿ ಒಂದು ನಾಲ್ಕು ಚಾಪ್ಟರ್ ಇದೆ. ಒಂದೂವರೆ ಗಂಟೆಯಲ್ಲಿ ನಾಲ್ಕು ಚಾಪ್ಟರ್ ಕೊಟ್ಟಿದ್ದಾರೆ. Hello and welcome to our YouTube family Kudla Rampage. ಸದ್ಯಕ್ಕೆ ತಮ್ಮಣ್ಣ ಶೆಟ್ರು ಬಾಲಿವುಡ್ಗೂ ಕೂಡ ಕಾಲ್ ಇಟ್ಟಿದ್ದಾರೆ
कछुआ नहीं है वो, वो साक्षात कूर्मावतार है।
ಅಂತ ಹೇಳಿದ್ರೆ ಆಕ್ಟಿಂಗ್ ಮಾಡ್ತಾ ಇದ್ರು, ನೀವೆಲ್ಲ ನೋಡಿದ್ರಿ ಅವರ ಕನಸು ಮೂವಿ, ನಂತರ ಬೇರಾ ಸಿನಿಮಾ ಕೂಡ ಬಂದಿತ್ತು kannada ದಲ್ಲಿ. ಸೊ ಈಗ ಬಾಲಿವುಡ್ಗೂ ಕೂಡ ಪ್ರವೇಶವನ್ನು ಮಾಡಿದ್ದಾರೆ. ರೋಷನ್ ಫೆರ್ನಾಂಡಿಸ್ ಅನ್ನೋ ಅನ್ನೋರು ಮಂಗಳೂರಿನವರೇ ಡೈರೆಕ್ಷನ್ ಮಾಡಿರುವಂತಹ ಎಲ್ಲಾ ಮೂವಿ ಈಗ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಅದ್ಧೂರಿಯಾಗಿ ಸೌಂಡ್ ಮಾಡ್ತಾ ಇದೆ. ಎಂ ಎಕ್ಸ್ ಪ್ಲೇಯರ್ ಅಲ್ಲಿ ನಿಮಗೆ ಎಂ ಎಕ್ಸ್ ಪ್ಲೇಯರ್ ಅಂತ ಹೇಳಿ ಪ್ಲೇ ಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡಿದ್ರೆ ಅಲ್ಲಿ ಎಂ ಎಕ್ಸ್ ಟ್ಯೂಬ್ ಅಂತ ಹೇಳಿ ಸಿಗುತ್ತೆ. ಅಲ್ಲಿ ಎಂ ಎಕ್ಸ್ ಟ್ಯೂಬ್ಗೆ ಹೋದ್ರೆ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ಇ ಡಬಲ್ ಎಲ್ ಎ ಅಂತ ಹೇಳಿ ಸರ್ಚ್ ಮಾಡಿದ್ರೆ ಎಲ್ಲ ಮೂವಿ ಕೂಡ ಸಿಗುತ್ತೆ. ಒಂದು ಗಂಟೆಯ ನಂತರ ಅಂತ ಹೇಳಿದ್ರೆ ಒಂದೂವರೆ ಗಂಟೆಯ ಮೂವಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಒಂದು ಗಂಟೆಯ ನಂತರ ನಿಮಗೆ ತಮ್ಮಣ್ಣ ಶೆಟ್ಟರು ಕೂಡ ನೋಡೋಕ್ ಸಿಗ್ತಾರೆ. ಇದರಲ್ಲಿ ತುಂಬಾ ಚೆನ್ನಾಗಿದೆ, ಆಕ್ಟಿಂಗ್ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ. ಹೊಸಬ್ರು ಮಾಡಿದ ಮೂವಿ ಅಥವಾ ಫಸ್ಟ್ ಡೈರೆಕ್ಷನ್ ನಲ್ಲಿ ಮೂಡಿ ಬಂದಂತಹ ಮೂವಿ ಅಂತ ಹೇಳಿ ನಮಗೆ ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ ಎಲ್ಲ ಅನ್ನುವಂತಹ ಹುಡುಗಿ ಬಾಲಕಿ ಒಬ್ಳು ಆಕ್ಟ್ ಮಾಡಿದಾರೆ, ತುಂಬಾ ಬ್ಯೂಟಿಫುಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅಂತೆಯೇ ಸೈಂಟಿಸ್ಟ್ ಒಬ್ರು ಆಕ್ಟ್ ಮಾಡಿದ್ದಾರೆ, ವೆರಿ ಬ್ಯೂಟಿಫುಲ್. ನಿಮ್ಗೆ ತಮ್ಮಣ್ಣ ಶೆಟ್ಟರನ್ನು ಗಡ್ಡದಲ್ಲಿ ನೋಡಿ ನೋಡಿರ್ತೀರಾ, ಬಟ್ ಗಡ್ಡ ಇಲ್ಲದ ಲುಕ್ಕು ಕೂಡ ಅದರಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಶೆಟ್ರೆ ಹೇಗಿದೆ? ಅಂಡ್ ಈ ಮಂಗಳೂರಲ್ಲೇ ಮೂವಿ ಆಗಿರುವಂತದ್ದು ಅಂತ ಹೇಳಿ ನಾನು ಕೇಳ್ಪಟ್ಟೆ. ಮತ್ತೆ ಮಂಗಳೂರಿನ ಡೈರೆಕ್ಟರ್, ಈಗ ಮಂಗಳೂರಿನವರು ಬಾಲಿವುಡ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ನಿಮ್ಮ ಫಸ್ಟ್ ಬಾಲಿವುಡ್ ಮೂವಿ ಇದು. ಸೊ ಏನ್ ಹೇಳ್ತೀರಾ, ಯಾವ ರೀತಿಯ ಎಕ್ಸ್ಪೀರಿಯನ್ಸ್ ಅಂತೇಳಿ? kannada ದಲ್ಲಿ ಮಾತಾಡಿ ಅಭ್ಯಾಸ ಇದೆ, ಮಾತಾಡ್ತೀವಿ, ಡಬ್ಬಿಂಗ್ ಮಾಡ್ಬೋದು. ಆದ್ರೆ ಇದರಲ್ಲೂ ಕೂಡ ಡಬ್ಬಿಂಗ್ ಮಾಡಿರೋದು ನೀವೇ ಅಂತೇಳಿ ನಾನು ಕೇಳ್ಪಟ್ಟೆ. ಸೊ ಹೇಗಾಯ್ತು, ಕಷ್ಟ ಆಯ್ತಾ?
ಮಕರಂದ್ ದೇಶಪಾಂಡೆ ಅಂತ ಒಂದು ಹಿರಿಯ ಕಲಾವಿದನ ಜೊತೆ, ಒಬ್ಬ ಅದ್ಭುತ ಕಲಾವಿದನ ಜೊತೆ, ಇಶಾ ತಲ್ವಾರ್ ಇರ್ಬೋದು ಅಂತ ಬೇರೆ ಬೇರೆ ತುಂಬ ಕಲಾವಿದರು, ಇವರ ಜೊತೆಯಲ್ಲಿ ಒಂದು ತಂಡದ ಜೊತೆ ನಾವು ಗುರುತಿಸಿಕೊಂಡದ್ದು ನಮಗೆ ತುಂಬ ಖುಷಿಯಾಗಿದೆ. ಆ್ಯಕ್ಟಿಂಗ್ ಅಂತ ಹೇಳಿದರೆ ಅವರು ಆ್ಯಕ್ಟಿಂಗ್ ಮಾಡಲಿಕ್ಕೆ ಬಿಡಲಿಲ್ಲ. ನೀನು ಹೇಗಿದ್ದಿ, ನೀನು ನೀನು ಬರೀ ನಿನ್ನ ಹೆಸರು ಚೇಂಜ್ ಆಗೋದು ಮಾತ್ರ, ತಮ್ಮಣ್ಣ ಶೆಟ್ಟಿ ಹೋಗಿ ಅಲ್ಲಿ ಅದರಲ್ಲಿ ಒಂದು ಜನ ಮಾತ್ರ ಬೇರೆ ಆಗಿದೆ, ಬಟ್ ನೀವೇನಿರ್ತೀರ ಹಾಗೆ ಇರಬೇಕು ಅಂತ ಹೇಳಿ ನಮ್ಮ ನಮ್ಮೊಳಗಿನ ನಟನೆಯನ್ನು ನಾವು ಅವರು ನಮಗೆ ಅನೇಕ ಸಲ ಹೇಳಿದ್ರು, ನಟನೆ ಇರುವಂಥದ್ದು ನಿಮ್ಮೊಳಗೆ ನಿಮ್ಮೊಳಗೆ. ಹಾಗೆ ಸುಮ್ಮನೆ ಭಯ ಆಯಿತು. ಆದರೂ ಅವರಿಗೆ ಎಲ್ಲ ಒಂದೊಂದೇ ಟೇಕಲ್ಲೆಲ್ಲ ಆಗಿದೆ, ಎಲ್ಲಿಯೂ ಕಷ್ಟ ಆಗಲಿಲ್ಲ. ಡಬ್ಬಿಂಗ್ ಆಗುವಾಗ ಮತ್ತೆ ನಾನು ಹೇಳಿದೆ, ಸ್ಪಷ್ಟವಾಗಿ ಹೇಳಿದೆ ಅವರಿಗೆ, ದಯವಿಟ್ಟು ನನಗೆ ಕಷ್ಟ ಆಗ್ಬೋದು ಅಂತ, ಆದರೆ ಒಂದು ವರ್ಷ ತಡ ಆದರೂ ಚಿಂತೆ ಇಲ್ಲ, ನೀವೇ ಮಾಡಬೇಕಂತ ಹೇಳಿದರು. ನಿಮ್ಮ ಇದಕ್ಕೆ ಅದ ನಿಮ್ಮ ವಾಯ್ಸೇ ಬೇಕು, ನೀವೇ ಮಾಡಬೇಕಂತ ನನ್ನನ್ನು ಬೇಕಾದಾಗೆ ಅವರು ಇದು ಮಾಡಿಕೊಂಡು ಮಾಡಿದರು, ಖುಷಿ ಆಯಿತು.
ನಿಮಗೆ ನಿಮಗೆ ಅಪರ್ಚುನಿಟಿ ಹೇಗೆ ಸಿಕ್ಕಿರುವಂಥದ್ದು?
ಇಲ್ಲ, ನಾನು ನಟನಾಗಿ ಬಂದದ್ದು ಏನಂತ ಹೇಳಿದ್ರೆ, ನಾನು ನಿಜವಾಗಿ ನಟನಾಗಿ ಬರಲಿಕ್ಕೆ ನಾನು ರಂಗಭೂಮಿಯ ಬೇರೆ ಯಾವ ನನಗೆ ಇದೇನಂಥದ್ದೇನಿಲ್ಲ. ನಾವು ಕನಸು ಅಂತ ಒಂದು ಚಿತ್ರ ಮಾಡಬೇಕು ಅಂತ ಇತ್ತು ಆ ಸಮಯದಲ್ಲಿ. ನಿರ್ಮಾಪಕನಾದೆ, ಅದು ಸಕ್ಸಸ್ ಆಯಿತು. ಅದರಲ್ಲಿ ಒಂದು ಆ್ಯಕ್ಟ್ ಮಾಡಿದ್ದೆ ನಾನು. ಅದು ಅದು ಸಹ ನಾನಲ್ಲ, ಅದಕ್ಕೆ ಬೇರೆ ಜನ ಬೇರೆ ಇತ್ತು ಬೇರೆ ಇತ್ತು. ಮತ್ತು ಅದು ಬರದದ್ದಾಗ ನನಗೆ ಅವಕಾಶ ಸಿಕ್ಕಿತ್ತು, ಮಾಡಿದೆ. ಅದರ ನಂತರ ಈ ಚಿತ್ರಗಳನ್ನು ಇವರು ಎಲ್ಲ ಒಂದು ಕಡೆ ಇವರು ನೋಡಿದ್ರಂತೆ. ಇವರು ಇಂಟರ್ನ್ಯಾಷನಲ್ ಅವಾರ್ಡಿಗೆ ಹೋದಾಗ ಕೆಲವು ಒಳ್ಳೊಳ್ಳೆಯ ಯುವ ನಿರ್ದೇಶಕರೆಲ್ಲ ಈ ಅಂತ ಈ ಫಿಲ್ಮ್ ಅವಾರ್ಡಲ್ಲಿ ಬರುವಂಥ ಎಲ್ಲ ಮೂವಿಗಳನ್ನು ನೋಡ್ತಾರೆ. ಅದರಲ್ಲಿ ನಮ್ಮ ಫೇಸನ್ನು ಅವರು ನೋಡಿದ್ರಂತೆ. ನಮ್ಮನ್ನು ನೋಡಿ ನನ್ನನ್ನು ಬೇರೆ ಜನರ ಸಂಪರ್ಕ ಮಾಡಿದರು. ಅದರ ನಂತರ ಅದರಲ್ಲಿ ಇರುವಂಥ ನಿರ್ಮಾಪಕರೆಲ್ಲ ನಮ್ಮ ಎಲ್ಲ ಪರಿಚಯದವರು. ಅದು ಮತ್ತೆ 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 ಗೊತ್ತಾಯ್ತು ನನಗೆ. ಹಾಗಾಗಿ ಒಂದು ಅವಕಾಶ ಸಿಕ್ಕಿತು, ಖುಷಿ ಆಯ್ತು. ಇನ್ನು ಬಹುಶಃ ಈ ಸಕ್ಸಸ್ನ ಹಿಂದೆ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಬರ್ಬೋದು.
ನಿಮಗೆ ಇದು ನಿಮ್ಮದು ಶೂಟಿಂಗ್ ಮಂಗಳೂರಲ್ಲೇ ಆಗಿರುವಂಥದ್ದು ಹೇಗೆ?
ಎಲ್ಲ ಸಾಧಾರಣ ನಮ್ದು ಎಲ್ಲ ಇದು ಆ ಮುಲ್ಕಿ ಪರಿಸರದಲ್ಲೇ, ಅದು ಬೇರೆ ಬೇರೆ ಕಡೆ ಮಾಡಿದ್ದಾರೆ.
ಇಲ್ಲೇ.
ನಮ್ದೆಲ್ಲ ಮುಲ್ಕಿ ಪರಿಸರದ, ಆ ಬಪ್ಪನಾಡು ಪರಿಸರದ ಕಕ್ಕೆ ಕಕ್ಕುವ ಬಿಡುವ ಏನೋ ಕಕ್ಕುವ ಗೊತ್ತ ಏನೋ ಅಂತು ಅಲ್ಲಿ ಅಲ್ಲಿ ಎಲ್ಲ ಒಟ್ಟು ಆ ಬಪ್ಪನಾಡು ಮುಲ್ಕಿ ಸಾಧಾರಣ ಪರಿಸರ ಎಲ್ಲ ಅದು ನಮ್ದು ನಮ್ದು
ಹ್ಮ್ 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 ಅದೊಂದು ಡೈಲಾಗ್ ಹೇಳ್ಬೋದಾ ನಿಮಗೆ? ಓ ಕಚುವನಯ್ಯೇ, ಓ ಕೂರ್ಮಾವತಾರೆ.
ಅದು ಬೇಡ, ಇನ್ನೊಮ್ಮೆ ಹೇಳು ಅಂತೇಳಿ ಹಾಗಲ್ಲ, ಇರ್ಲಿ, ನೋಡ್ತಾ ನೋಡ್ತಾ ಮತ್ತೆ ಇನ್ನೊಂದೆರಡು ಸಲ ಕೂತ್ಕೊಂಡಾಗ ನಾವು ಹೇಳೋದು ಅಂದ್ರೆ ಈಗ ಅಂತ.
ಅಲ್ಲ, ಇದು
ಯಾಕಂತ ಹೇಳಿದ್ರೆ ನೋಡಿ, ನಾವು ಆ ಅಷ್ಟು ಪರಿಪೂರ್ಣ ನಟ ಅಲ್ಲ ಅಲ್ವ ನಾವು.
ಅಲ್ಲ, ಗಡ್ಡ ತೆಗೆಯುವಂತ ಅವಶ್ಯಕತೆ ಏನಿತ್ತು? ಯಾಕೆ ಗಡ್ಡ ತೆಗೆದದ್ದು? ಬೇಜಾರೇನಾದ್ರೂ ಆಯ್ತಾ ಅಂತೇಳಿ ಗಡ್ಡ ತೆಗಿಬೇಕಾದ್ರೆ?
ಇಲ್ಲ ಇಲ್ಲ, ಅದರಲ್ಲಿ ಏನಂತ ಹೇಳಿದ್ರೆ, ಅದರಲ್ಲಿ ಆ ಸನ್ನಿವೇಶಕ್ಕೆ ಒಂದು, ಅದರಲ್ಲಿ ನಾವು ಅದಕ್ಕೊಂದು ಪೂ ಒಂದು ಪೂಜೆ ಮಾಡುವಂತ ಒಂದು ಅದರಲ್ಲಿ ಒಂದು ಒಂದು ಮಂತ್ರವಾದಿಯ ಜೊತೆ ಮಾತಾಡ್ಬೇಕಂತ, ಆ ಮಂತ್ರವಾದಿ ಗಡ್ಡ ತೆಗೆದು ಅಲ್ಲಿ ಹೋಗ್ಬೇಕಂತ ಕತೆ ಅದರಲ್ಲಿ. ಹಾಗಾಗಿ ನನ್ನನ್ನು ಗಡ್ಡ ತೆಗೆಯುವಾಗ ಸ್ವಲ್ಪ ಬೇಜಾರಾಯ್ತು. ಆದ್ರೂ ನಾವು ಇದು ಮಾಡಿ ತೆಗ್ದೆ ಗಡ್ಡ ತೆಗ್ ನಟನೆ ಬಂದಾಗ ನಿಮ್ಮ ನಿಮ್ಮ ಬೂಟ್ ಪಾಲಿಶ್ ಮಾಡ್ಲಿಕ್ಕೂ ನಾವು ತಯಾರಿದ್ದೇವೆ. ನಟನೆ ಅಂತ ಹೇಳಿದ್ರೆ ಆ ಥರ ಇರಬೇಕು ನಾವು. ನಾವು ಯಾವತ್ತೂ ನಮಗೆ ಡಾಕ್ಟರ್ ರಾಜ್ಕುಮಾರ್ ಹೇಳಿದ ಮಾತು ಇವತ್ತಿಗೂ ನೆನಪಾಗಿದೆ. ಮೊಹಮ್ಮದ್ ರಫಿ ಅವರು ಕೆಲವು ಕಡೆ ಹೇಳಿದ ನೆನಪಿದೆ. ಏನ್ ಏನೇ ಆಗು ನೀನು ನಟ, ನೀನು ನಟನಾಗಿದ್ದಾನಂತ ನಿನಗೆ ಗೊತ್ತಾಗ್ಲೇಬಾರ್ದು ಯಾರಿಗೂ. ನಾವು ನಟರಾಗಿದ್ದೇವೆ ಅಂತ ನೋಡಿದವನಿಗೆ ಗೊತ್ತಾಗಬೇಕು. ನಮಗೆ ನಾವು ನಾವು ನಟರಾಗಿದ್ದೇವೆ ಅಂತ ನನಗೆ ಗೊತ್ತೇ ಆಗ್ಲಿ ಆಗ್ಬಾರ್ದು ಅಂತ ಹೇಳಿದ ಮಾತು. ವಿಚಾರ
ಅಲ್ಲ, ನಿಮ್ಗೆ ನೋಡಿ ಹೇಗಾಯ್ತಾ ಅಂತ ಹೇಳಿ, ಸಿನಿಮಾ ನೋಡಿ ಪೂರ್ತಿ.
ನನಗೆ ತುಂಬ ಖುಷಿ ಆಯ್ತು. ತುಂಬ ಖುಷಿ ಆಯ್ತು ಅಂತ ಹೇಳಿದ್ರೆ ಧನ್ಯತೆ ಬಂತು ನನಗೆ. ಒಂದು ಕಡೆ ಈಗ ನಾವು ಬೇರೆ ಬೇರೆ ನಮ್ಮ ನಮ್ಮ ಪಾರ್ಟ್ಗಳೇನಿದೆ ಅದನ್ನು ಮಾತ್ರ ಶೂಟ್ ಮಾಡ್ಕೊಂಡೆಲ್ಲ ಇರ್ತವೆ. ಅವರು ತಿಂಗಳುಗಟ್ಟಲೆ ವರ್ಷಾನುಗಟ್ಟಲೆ ಇದರ ಜೊತೆ ಇರ್ತಾರೆ ನೋಡಿ. ನಮಗೆ ಪೂರ್ತಿ ಅವರ ಜೊತೆ ಇರ್ಲಿಕ್ಕೆ ಆಗಲ್ಲ. ಬಟ್ ಇಡೀ ಸಿನಿಮಾ ನೋಡಿದಾಗ ಭಾರಿ ಧನ್ಯತಾ ಭಾವ ನನಗೆ, ಖುಷಿ ಆಯ್ತು ನನಗೆ. ಯಾಕೆಂತ ಹೇಳಿದ್ರೆ ಒಂದು ಬಾಲಿವುಡ್ ಅಂತ ಒಂದು ಸಿ ಒಂದು ಸಿನಿಮಾ. ಈಗ ನಾಳೆ ನಮಗೆ ಎಲ್ಲಿ ಹೋದ್ರೆ ಇನ್ನು ಸಾಯುವವರಿಗೆ ಹೇಳ್ಬೋದಲ್ಲ, ಮಕರಂದ್ ದೇಶಪಾಂಡೆ ಜೊತೆ ಆ್ಯಕ್ಟ್ ಮಾಡಿದ್ದೇನೆ, ಮತ್ತು ಇಶಾ ತಲ್ವಾರ್ ಜೊತೆ ಆ್ಯಕ್ಟ್ ಮಾಡಿದ್ದೇನೆ, ರೋಷನ್ ಫೆರ್ನಾಂಡಿಸ್ ಸರ್, ಯಾರಿಗಾದ್ರೂ ಹೇಳೋಕ್ಕೆ ಒಂದು ಇದಾಯ್ತಲ್ಲ ಈಗ. ಹಾಗಾಗಿ ಎಲ್ಲ ವಿಚಾರದಲ್ಲಿ ಅದನ್ನು ನೋಡಿದಾಗ ತುಂಬ ಖುಷಿ ಆಯಿತು. ಸಿನಿಮಾ ತುಂಬ ನನಗೆ ಖುಷಿ ಆಯಿತು. ಇಡೀ ಇಡೀ ಕತೆ ಇಡೀ ಕಥೆಯನ್ನು ನಾನೊಬ್ಬ ತಮ್ಮನ್ ಶೆಟ್ಟಿಯಾಗಿ ನೋಡಲಿಲ್ಲ ಅಲ್ಲಿ, ನಾನೊಬ್ಬ ಪ್ರೇಕ್ಷಕನಾಗಿ ಈ ಸಿನಿಮಾವನ್ನು ನೋಡಿದೆ. ಭಾರಿ ಚೆನ್ನಾಗಿ ಬಂದಿದೆ, ಒಳ್ಳೆ ಬಂದಿದೆ.
ಡೈರೆಕ್ಟರ್ ಏನಾದರೂ ಹೇಳಿದ್ರೆ ನಿಮಗೆ ಕಾಲ್ ಮಾಡಿ ನಿಮ್ಮ ಆಕ್ಟಿಂಗ್ ನೋಡಿ ಅಥವಾ
ಯಾವತ್ತು ಇವತ್ತು ಬೆಳಿಗ್ಗೆ ಫೋನ್ ಮಾಡಿದರು, ಅದು ಮುಂದಿನ ಚಿತ್ರದಲ್ಲಿ ನಿಮಗೆ ಇನ್ನಷ್ಟು ದೊಡ್ಡ ಅವಕಾಶ ಸಿಕ್ಕಿ ಆಯಿತು, ನಿಮಗೆ ಒಂದು ಗುಡ್ ನ್ಯೂಸ್ ಕೊಡ್ತಾ ಇದ್ದೇನೆ, ಚಿತ್ರ ಒಳ್ಳೆ ರೀತಿಯಲ್ಲಿ ಓಡ್ತಾ ಇದೆ, ಭಾರಿ ಜನರು ನಿಮ್ಮನ್ನು ಅದು ಅದು ಯಾರು ಅದು ಯಾರು ಅಂತ ಕೇಳಿದರು, ತಮಿಳ್ನವರ ಮಲಯಾಳಿಯವರ ಅಂತ ಕೇಳಿದರು, ಅದಕ್ಕೆಲ್ಲ ಕೇಳಿದರು. ಮತ್ತು ಈಗೆಲ್ಲ ತುಂಬ ಆ ಬಗ್ಗೆ ಮಾತಾಡಿದರು ಅವರಿಗೆ ಅವರಿಗೆ ಇದು ಮಾಡುವಾಗ. ಹಾಗಾಗಿ ನಾವು ಅದಕ್ಕೇನು ಉತ್ತರ ಕೊಟ್ಟಿಲ್ಲ, ನಗಾಡಿದೆ ಅಷ್ಟೇ.
ಹ್ಮ್ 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 ಹ್ಮ್
ಆ ಕಂಟೆಂಟೇ ಒಂದು ಭಾರಿ ಚೆನ್ನಾಗಿದೆ. ಯಾಕಂತೇಳಿ ನೋಡಿ, ಆ ಅದು ಆಮೆಯ ಒಂದು ಇದಿದೆ ಅಲ್ವಾ, ಇಲ್ಲಿ ಒಂದು ತರ ಒಂದು ಹತ್ತು ವರ್ಷಗಳಿಂದ ಭಾರಿ ಜನರು ಹಣ ಕಳ್ಕೊಂಡಿದ್ದಾರೆ, ಭಾರಿ ಕೋಟ್ಯಾಂತರ ಕಳ್ಕೊಂಡಿದ್ದಾರೆ, ಮನೆ ಮಠ ಕಳ್ದಾರೆ.
ಅದರಿಂದ ಆಮೇಲೆ ಆಮೇಲೆ ಅದೆಂತ ರಿಯಲ್ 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 ಸ್ಟೋರಿಯಾ?
ಇತ್ತೀಚೆಗೆ ಅಲ್ಲ ಅಲ್ಲ ಅಂತ ಅಂತ ಒಂದು ಆ ಆ ಒಂದು ಈ ಸ್ಟಾರ್ ಇರುವಂತ ಆಮೆ, ಮತ್ತೆ ಹನ್ನೊಂದು ಉಗುರಿನ ಆಮೆ, ಆರು ಕಾಲಿನ ಆಮೆ ಆಮೆ, ಮತ್ತೆ ನಿಮಗೆ ನಾಗಮಣಿ, ಈ ರೈಸ್ ಪುಲ್ಲಿಂಗ್, ಮತ್ತೆ ಎರಡು ತಲೆ ಹಾವು, ಇದೆಲ್ಲ ಇದೆಲ್ಲ ಜನರು ಏನು ಗೊತ್ತಾ ನಿಮಗೆ, ಇದರ ಹಿಂದ್ಗಡೆ ಹೋಗಿ ಕೋಟ್ಯಾಂತರ ಕಳ್ಕೊಂಡಿದ್ದಾರೆ.
ಹ್ಮ್ ಏಳು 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 ಹಾಂ ಹ್ಮ್ ಹ್ಮ್
ಎಲ್ಲಿ ತನಕ ಅಂದ್ರೆ ಮೊನ್ನೆ ನಿಮಗೆ ಸಹ ನಿಮ್ಗೆ ಯಾವತ್ತೊಂದೊಂದು ಇಲ್ಲಿ ತುಮಕೂರಲ್ಲಿ ಒಂದೆರಡು ಆ ಕಾರಲ್ಲಿ ಹಾಕಿ ಸುಟ್ಟು ಹಾಕಿದ್ರು ನೋಡಿ. ಆ ಇದರಲ್ಲಿ ಭಾರಿ ಜನರು ಇಂಥ ವಿಚಾರ ಅದನ್ನೇ ಒಂದು ವಸ್ತುವನ್ನಾಗಿ ಅವರು ಜನರನ್ನ ಪ್ರೇಕ್ಷಕರನ್ನ ಹಿಡಿದಿಟ್ಟಿದ್ದಾರೆ ನೋಡಿ.
ಹೌದೌದೌದೌದು, ಪುತ್ತೂರಿನವರು, ಬೆಳ್ತಂಗಡಿ ಪುತ್ತೂರು. ಹ್ಮ್
ಎಲ್ಲಿಯೂ ನೀವು ಅಂದಾಜಕ್ಕೆ ಬೇಡ, ಈಗೇನಾಗ್ತದೆ ಈಗೇನಾಗ್ತದೆ, ಅದೇ ಅದರ ಹಿಂದ್ಗಡೆ ಇದ್ದಾರೆ ಜನ, ಆ ಥರ ಮಾಡಿದ್ದಾರೆ ಅವರು.
ಹ್ಮ್ ನೋಡಿ, ಮುಂಗಾರು ಮಳೆ kannada ದ ಒಂದು ಮೂವಿ ಇದೆ, ಅಲ್ಲಿ ಮೊಲ ಇದೆ. ಮೊಲ ಮೊಲವನ್ನೇ ಇಟ್ಕೊಂಡು ಹೋಗ್ತಾನೆ ಅವನು, ಮೊಲದ ಹಿಂದೆ ಸ್ಟೋರಿ ಹೋಗುತ್ತೆ. ಆ ಮೊಲತ್ತು ಮೊಲಕ್ಕೂ ಮತ್ತು ಗಣೇಶಿಗೂ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ, ಒಂದು ಆಮೆಗೂ ಮತ್ತು ಆ ಹುಡುಗಿಗೂ ಒಂದು ಅಟ್ಯಾಚ್ಮೆಂಟ್. ಸೊ ಆಮೆಗೋಸ್ಕರ ಈ ತನ್ನ ಫ್ಯಾಮಿಲಿಯನ್ನೇ ಬಿಟ್ಟು ಹೊರಗಡೆ ಬರ್ತಾಳೆ, ಎಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ತಾಳೆ, ಇಡೀ ಊರೂರು ಸುತ್ತಕೊಂಡು ಹೋಗ್ತಾಳೆ ಬರೀ ಆಮೆಗೋಸ್ಕರ ಅಂತ ಹೇಳಿದ್ರೆ ಇಲ್ಲಿ ಒಂದು ಅಟ್ಯಾಚ್ಮೆಂಟ್ ಆದ್ರೆ, ಯಾವುದರ ಜೊತೆನೋ ಒಂದು ಅಟ್ಯಾಚ್ಮೆಂಟ್ ಆದ್ರೆ ಅದು ಯಾವುದೇ ಆಗಲಿ, ವಸ್ತು ಆಗಲಿ ಅಥವಾ ಪ್ರಾಣಿ ಆಗಲಿ, ಯಾವುದೇ ಆಗಲಿ, ಅದನ್ನು ಕಳ್ಕೊಳ್ಳೋಕೆ ನಾವು ಇಷ್ಟಪಡೋದಿಲ್ಲ, ಅದರ ಹಿಂದೆ ಹೋಗ್ತಾ ಇರ್ತೀವಿ.
ಆ ಥರ ಇದೆ. ಆ ಥರ ನೀವು ನೋಡಿ ನೋಡಿದಿರಲ್ಲ ನೀವು, ಅದರಲ್ಲಿ ಆ ಹುಡುಗಿ ಮತ್ತೆ ಅದರೊಳಗಡೆ ಏನೋ ಒಂದು ಭಾವನೆ ಬೆಳೆದಿರ್ತದೆ, ಮನುಷ್ಯನ ಭಾವನೆ ಬೆಳೆದಿರ್ತದೆ.
ಹ್ಮ್ ಹ್ಮ್ ಆ ಭಾವನೆ ಮನುಷ್ಯರಲ್ಲಿ.
ಇನ್ನೊಂದು ಕಡೆ ಅದು ಈಗ ನೋಡಿ, ಅದು ಒಬ್ಬ ಒಬ್ಬ ಅದನ್ನ ಹಣದ ರೂಪದಲ್ಲಿ ನೋಡ್ತಾನೆ, ಒಬ್ಬ ಹುಡುಗಿ ಜೀವ ಹೋದ್ರೂ ಚಿಂತೆ ಇಲ್ಲ, ಆಮೆ ಬೇಕು ನನಗೆ ಹಣ ಬೇಕು ಅಂತ ಹೋಗ್ತಾ ಇರ್ತಾನೆ.
ಹ್ಮ್ ಹ್ಮ್
ಒಂಥರ ಈ ಥರ ಎಲ್ಲ ಬೇರೆ ಬೇರೆ ಭಾವನೆಗಳಿದೆ
ಈಗ ಮಕ್ಕಳ ಒಂದು ಆ ಭಾವನೆ ಅಂತ ಹೇಳಿದ್ರೆ ಏನು ಸತ್ಯ ಇದೆ ಅದರ ಹಿಂದ್ಗಡೆನೆ ಹೋಗ್ತಾರೆ. ದೊಡ್ಡವರು ಅಂತ ಹೇಳಿದ್ರೆ ಈ ಹಣದ ಹಿಂದೆ ಏನು ಮಕ್ಕಳನ್ನು ಸಾಯಿಸಿ ಆದ್ರೂ ಪರವಾಗಿಲ್ಲ, ನನಗೆ ಹಣ ಬೇಕು ಅನ್ನುವಂಥ ರೀತಿಯಲ್ಲಿ ಈ ಮೆಸೇಜ್ ಕೂಡ ಕೊಡುತ್ತೆ ಅಂತೇಳಿ. ಈಗ ಹಣ ಸಿಗುತ್ತೆ ಅಂತ ಹೇಳಿದ್ರೆ ಯಾವ ಮನುಷ್ಯರು ಏನಾಗೋಕ್ಕೂ ಸಿದ್ಧ ಇದರಲ್ಲಿ.
ಅಲ್ಲ, ಅದು ಅಂತ ಅಂತ ಸಂದೇಶ ಇದೆ ಅಂತ.
ಹ್ಮ್
ಈಗ ಅದರಲ್ಲಿ ಅದೇ ಅದೇ ಸಂದೇಶವನ್ನ ಎಲ್ಲ ಕೊಡ್ತಾ ಇದೆ. ಈಗ ಏನಂತ ಹೇಳಿದ್ರೆ ನೋಡಿ, ಈಗ ಹಣ ಹಣಕ್ಕೋಸ್ಕರ ನೀವು ಆ ಮಗುವಿಗೆ ಯಾಕೆ ಹಿಂಸೆ ಕೊಡಬೇಕು? ಆ ಮಗುವಿಗೆ ಯಾಕೆ ಹಿಂಸೆ ಕೊಡಬೇಕು? ಆ ಎಷ್ಟು ಆ ಮಗುವಿನ ಇಡೀ ಚಿತ್ರದಲ್ಲಿ ಆ ಮಗು ಬಂದಂತ ಕಷ್ಟ ಬರೀ ಅದಕ್ಕೆ ಕಾರಣ ಏನು? ಅತಿ ಆಸೆ, ಹಣದ ಒಂದು ಆಸೆ. ಮಗುವಿಗೆ ಹಣ ಅಲ್ಲ ನೋಡಿ, ಭಾವನೆ ಮಾತ್ರ ಅದನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತದೆ, ಪ್ರೀತಿ
ಹ್ಮ್ ಪ್ರೀತಿ ಏನು ಲಾಭನೇ ಇಲ್ಲ, ಕಾಪಾಡ್ತಾ ಹೋಗ್ತಾಳೆ ಅವಳು.
ಕಾಪಾಡ್ತಾ ಹೋಗ್ತಾನೆ ನೋಡಿ.
ಅದು ಮಗುವಿನ ಅಲ್ಲಿರುವಂತ
ಅವಳ ಚಿಕ್ಕ ಮಗು ಆದ್ರೆ ಅವಳ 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 ಇದನ್ನು ರಿಸ್ಕ್ ತಗೊಂಡಾದ್ರೂ ಆಮೆಯನ್ನು ಕಾಯ್ತಾಳೆ ಅವಳು.
ಹ್ಮ್ ಹ್ಮ್ ಹ್ಮ್
ಆ ಎಂತೆಂಥ ದುಷ್ಟರ ಕೈಗೆ ಸಿಕ್ಕಿ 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 ಆ ಮಗು ಎಲ್ಲೆಲ್ಲಿ ಎಂತ ಎಂಥ ಸುಲಿಗೆಲ್ಲ ಸಿಕ್ಕಿ ಸಿಕ್ಕಿ ಹೊರಗೆ ಬರ್ತಾ ಇದೆ.
ಮಗುವಿನ ಮನಸ್ಸು ಅಂತ ಹೇಳಿ.
ಮಗುವಿನ ಮನಸ್ಸು ಮತ್ತೊಂದು ಭಾವನೆ ಎಲ್ಲವೂ ಅಲ್ಲಿ ಸ್ವಲ್ಪ ಒಂದಷ್ಟು ದುರಾಸೆ, ಒಂದಷ್ಟು ಭಾವನೆ, ಒಂದಷ್ಟು ಮುಗ್ಧತೆ ಎಲ್ಲವೂ ಅಡಕವಾದಂಥ ಒಂದು ಚಿತ್ರ.
ಹ್ಮ್ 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 ನೀವು ನೀವು ಕೂಡ ಬಿಟ್ಟಿಲ್ಲ ಮಗುವನ್ನು.
ನಾನು ಬಿಟ್ಟಿಲ್ಲ, ನನಗೂ ಆಸೆ ಆಯಿತು ಏನಾದರೂ ಒಂದು ರಾಜಕೀಯಕ್ಕೆ ನಿಲ್ಲಬೇಕು, ಏನಾದ್ರು ಸ್ವಲ್ಪ ಎರಡು ಕಾಸು ಮಾಡಬೇಕು.
ಆ ರಾಜಕೀಯಕ್ಕೋಸ್ಕರನಾದ್ರೂ ಆ ಮಗು ಏನ್ ಅಂದ್ರೆ ಏನ್ ಯಾವ ರೀತಿ ಮೆಂಟಾಲಿಟಿ ಇದೆ ಇದು ಜನಗಳಲ್ಲಿ, ನೀವು ಆಕ್ಟ್ ಮಾಡಿರೋದು ಬರೀ, ಬಟ್ ಜನಗಳಲ್ಲಿ ಅಂತ ಹೇಳಿದ್ರೆ ರಾಜಕೀಯಕ್ಕೋಸ್ಕರ ಏನಕ್ಕೂ ರೆಡಿ ಅಂತ ಹೇಳಿ.
ಅದೇ ರಾಜಕೀಯಕ್ಕೋಸ್ಕರ ಈಗ ನೋಡಿ ಮಾಡ್ತಾ ಇದ್ರಲ್ಲ, ರಾಜಕೀಯಕ್ಕೋಸ್ಕರ ಏನೇನು ಮಾಡ್ತಾ ಇದ್ದಾರೆ ನೋಡಿ.
ಹ್ಮ್
ಇಷ್ಟು ಯಾರ ಹತ್ರ ಆದ್ರೂ ಕೆಲ ಮಾಡಿದ ಕೆಲಸ ಮಾಡಿದ್ರೆ ಹಣಕ್ಕೆ ಹಣ ಮಾಡುದು. ಯಾಕಂದ್ರೆ ರಾಜಕೀಯ ಮಾಡ್ಲಿಕ್ಕೆ ರಾಜಕೀಯ ಮಾಡ್ಬೇಕಾದ್ರೆ ನಿಮಗೆ ಒಂದು ಅಧಿಕಾರ ಬೇಕಾದ್ರೆ ಏನು ಮಾಡ್ತಾರೆ ಅಂತೇಳಿ, ಏನು ಮಾಡ್ತಾರೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಈಗ ಮಗುವಿನ ಪ್ರಾಯ ಎಷ್ಟು, ನಮ್ಮ ಪ್ರಾಯ ಎಷ್ಟು, ನಮಗೆ ಆಲೋಚನೆ ಮಾಡುವ ನೈತಿಕತೆ ಎಷ್ಟಿರ್ಬೋದು ಅಂತ ಇದೆಲ್ಲ ಜನರಿಗೆಲ್ಲ ಒಳ್ಳೆ ಯೂತಿಗೆ, ವಿದ್ಯಾರ್ಥಿಗಳಿಗೆ ಇವತ್ತಿನ ಇವತ್ತು ನೋಡಿ, ಇವತ್ತು ಅನೇಕ ದುಷ್ಟತೆಗಳೆಲ್ಲ ನಡೀತಾ ಇದೆ. ಇದಕ್ಕೆಲ್ಲ ಒಳ್ಳೆಯ ರೀತಿಯ ಒಂದು ಸಂದೇಶ ಕೊಟ್ಟಿದ್ದಾರೆ ರೋಷನ್ ಫೆರ್ನಾಂಡಿಸ್ ಅವರು.
ಈ ರೀತಿಯ ಮೂವಿ ಎಲ್ಲ ಬಂದ್ರೆ ಜನಗಳಿಗೂ ಅರ್ಥ ಆಗುತ್ತೆ ಅಂತೇಳಿ ಅಂತ ಹೇಳಿದ್ರೆ ಯಾವ ರೀತಿ ಇರುತ್ತೆ ನಮ್ಮ ಪ್ರಪಂಚ, ಪ್ರಪಂಚದಲ್ಲಿ ಎಷ್ಟು ಇರ್ತದೆ. ಈ ರೀತಿಯ ಮೂವಿ ಕೆಲವೊಂದ್ಸಲ ಉಪೇಂದ್ರ ಮಾಡ್ತಾ ಇರ್ತಾನೆ. ಅಂದ್ರೆ ಜನಗಳನ್ನು ಬೆಳೆದುಕೊಂಡು ಯಾವ ರೀತಿ ಇರುತ್ತೆ, ಜನಗಳು ಯಾವ ರೀತಿ ಇರ್ತಾರೆ. ಲಾಸ್ಟ್ ಟೈಮ್ ಅದು ಗಣಪತಿ ಇದ್ದು ದೇವರು ನೀನಲ್ಲ ಅನ್ನುವಂಥ ವಿಚಾರದಲ್ಲಿ ಈ ಈ ರೀತಿಯಾಗಿ.
ಹೌದಪ್ಪ, ಒಳ್ಳೆ
ಸೊ ಈ ರೀತಿಯ ಮೂವೀಸ್ ಕೊಟ್ರೆ ನಾವು ನೋಡಿ ರೊಮ್ಯಾನ್ಸ್ ಕೊಡ್ತೀವಿ, ಫೈಟಿಂಗ್ ಕೊಡ್ತೀವಿ, ಅಥವಾ ಈ ಥರನೇ ಹೋಗ್ತಾ ಇರುತ್ತೆ ಈ ಜಗತ್ತಿನಲ್ಲಿ. ಅಥವಾ ಈ ಥರ ಒಂದು ಸಂದೇಶ ಇರುವಂತಹ ಮೂವಿಯನ್ನು ಕೊಟ್ಟರೆ ಜನಗಳಿಗೂ ಅರ್ಥ ಆಗುತ್ತೆ, ಅವರು ಕೂಡ ಚೇಂಜಸ್ ಆಗೋಕೆ ಈ ರೀತಿಯ ಪ್ರಪಂಚ ಇದೆ ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳಿ.
ಅದು ಅದು ನೋಡಿ, ಎರಡು ವಿಧದ ಮನೋರಂಜನೆ. ಅದು ಅದು ಮನೋರಂಜನೆಗೆ ಸೀಮಿತವಾಗಿರ್ತದೆ, ಇದು ಜೀವನದ ಭಾಗವಾಗಿರ್ತದೆ ಈ ಚಿತ್ರ.
ಹ್ಮ್ ಹ್ಮ್
ಈ ಚಿತ್ರ ಈಗ ಕೆಲವೊಂದು ಪುಸ್ತಕಗಳನ್ನು ಓದಿದಾಗ ನಮಗೆ ಪ್ರೇರಣೆ ಆಗ್ತದೆ, ಕೆಲವೊಂದು ವ್ಯಕ್ತಿಗಳ ಜೀವನ ಜೀವನ ಶೈಲಿಗಳು ನಮಗೆ ಪ್ರೇರಣೆ ಆಗ್ತದೆ, ಪ್ರಭಾವ ಬೀರ್ತದೆ ನಮ್ಮೊಳಗಡೆ.
ಹ್ಮ್ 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 ಹ್ಮ್
ಈ ಚಿತ್ರ ಭಾರಿ ಜನರಲ್ಲಿ ಪ್ರಭಾವ ಬೀಳ್ತದೆ ಮಾತ್ರ, ಭಾರಿ ಜನರಿಗೆ.
ಹ್ಮ್
ಈ ಸರಿಯಾಗಿ ಎಲ್ಲರೂ ನೋಡ್ಬೇಕು, ಯಾಕಂತ ಅಲ್ಲ, ಮನೋರಂಜನೆಯ ಜೊತೆಗೆ ಮನ ಪರಿವರ್ತಿಸುವ ಚಿತ್ರಗಳು ಅಂತ ಎಲ್ಲರ ಹತ್ರ ನಾವು ಕೇಳುವಂಥದ್ದು ಇಷ್ಟೇ.
ಮನೋರಂಜನೆ ಕೂಡ ಕೊಡ್ತದೆ ಅದ್ರ ಜೊತೆಗೆ. ಹೌದು.
ರೋಷನ್ ಫೆರ್ನಾಂಡಿಸ್ ಅಂತ ಒಬ್ಬ ಯುವ ನಿರ್ದೇಶಕನ ಕೈಯಿಂದ ಮೂಡಿ ಬಂದ ಒಂದು ಚಿತ್ರ, ಇವತ್ತಿನ ಯುವ ಜನತೆಗೆ ಅವಶ್ಯಕತೆ ಇರುವಂಥ ಚಿತ್ರ. ಜೀವನದಲ್ಲಿ ಹಣ ಮುಖ್ಯ ಅಲ್ಲ ಅಂತ, ಹಣವೇ ಪ್ರಮುಖ ಅಂತ, ಹಣಕ್ಕೋಸ್ಕರ ಏನೇನು ಮಾಡಬೇಡಿ ಅಂತ ಒಂದು ಸು ಕೊಡುವಂಥ ಸಂದೇಶ ಕೊಡುವಂಥ ಚಿತ್ರ.
ಮುಗ್ಧತೆ ಭಾವನೆಗಳ ಜೊತೆಗೆ ಒಂದು ಒಳ್ಳೆಯ ಚಿತ್ರ. ನಿಮ್ಮನ್ನ ಎಲ್ಲೂ ನಿಮಗೆ ಬೋರು ಬೋರ್ ಆಗಲ್ಲ. ಏನು ಬಂದ್ರೆ ಈಗ ಇನ್ನು ಬೇಕು ಇನ್ನು ಬೇಕು ಅಂತ ಆಗ್ತಾ ಇದೆ ಇದು, ಆ ಥರದ ಒಂದು ಚಿತ್ರ. ಹಾಗಾಗಿ ಹೌದು, ಆ ಅದೆಲ್ಲ ಬೇಗ ನಿಮಗೆ ನೋಡ್ಲಿಕ್ಕೆಲ್ಲ ಆಗ್ತದೆ.
ಅಲ್ಲ, ಅದು ಅಲ್ಲದೆ ಒಂದೂವರೆ ಗಂಟೆ ಶೆಟ್ರೆ ಇದು, ಇಲ್ಲಾಂದ್ರೆ ಮೂರು ಗಂಟೆ ಎಲ್ಲ ಇರ್ತದೆ.
ಹಾಗಾಗಿ ಎಲ್ಲರೂ ನೋಡಿ ಈ ಚಿತ್ರವನ್ನ ದಯವಿಟ್ಟು ಎಲ್ಲರೂ ನಮಗೋಸ್ಕರ, ತಮ್ಮಣ್ಣ ಶೆಟ್ಟಿ ಎಲ್ಲರಿಗೂ ನಾವು ಹೇಳುವಂಥದ್ದು, ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನ ನೋಡಿ. ಎಂ ಎಕ್ಸ್ ಪ್ಲೇಯರಲ್ಲಿ ಈಗ ನಡೀತಾ ಇದೆ, ದಯವಿಟ್ಟು ನೋಡಿ, ಸಹಕಾರ ಮಾಡಿ.
Thank you so much ಶೆಟ್ರೆ. ಇದು ಇಷ್ಟು ಹೆಲ್ಲಾ ಮೂವಿಯ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದ್ರು ನಮ್ಮ ತಮ್ಮಣ್ಣ ಶೆಟ್ರು. ತಮ್ಮಣ್ಣ ಶೆಟ್ರು ಬಾಲಿವುಡ್ಡಿಗೂ ಕೂಡ ಎಂಟ್ರಿ ಆಗಿದ್ದಾರೆ. ಸೊ ಬಾಲಿವುಡ್ನ ತಮ್ಮಣ್ಣ ಶೆಟ್ರ ಅವತಾರ ಯಾವ ರೀತಿ ಉಂಟು ಅಂತೇಳಿ ನೋಡ್ಬೇಕಾದ್ರೆ ಖಂಡಿತವಾಗ್ಲೂ ನೀವು ಪ್ಲೇ ಸ್ಟೋರ್ ಅಲ್ಲಿ ಎಂ ಎಕ್ಸ್ ಪ್ಲೇಯರ್ ಅಂತೇಳಿ ಡೌನ್ಲೋಡ್ ಮಾಡಿದ್ರೆ ಅಲ್ಲಿ ಎಂ ಎಕ್ಸ್ ಟ್ಯೂಬ್ ಆಗಿ ಹೋಗಿ ಸರ್ಚ್ ಬಟನ್ ಅಲ್ಲಿ ಎಲ್ಲಾ ಮೂವಿ ಅಂತ ಹೇಳಿ ಸರ್ಚ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಸಿಗುತ್ತೆ ತಮ್ಮಣ್ಣ ಶೆಟ್ಟಿಯ ಅವತಾರ ಯಾವ ರೀತಿ ಇದೆ ಅಂತ ಹೇಳಿ. ತಮ್ಮಣ್ಣ ಶೆಟ್ಟರನ್ನು ನೀವು ಬಿಯರ್ಡ್ ಲುಕ್ ಅಲ್ಲೇ ನೋಡಿರ್ತೀರಾ, ಗಡ್ಡದ ಲುಕ್ ಅಲ್ಲೇ ನೋಡಿರ್ತೀರಾ. ಇಲ್ಲಿ ಗಡ್ಡ ಇಲ್ಲದ ಲುಕ್ ಕೂಡ ಇದೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಾಟಕ ಕಲಾವಿದ ಅಲ್ಲ ಅಥವಾ ಆಕ್ಟಿಂಗ್ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳಿದ್ರು ಇಲ್ಲಿ ನಮ್ಗೆ ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಕಣ್ಣಲ್ಲೂ ಕೂಡ ಒಂದಷ್ಟು ಎಕ್ಸ್ಪ್ರೆಷನ್ ಅನ್ನು ಕೊಟ್ಟಿದ್ದಾರೆ, ಅದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇಂಥವರಿಗೆ ನಾವು ಸಪೋರ್ಟ್ ಮಾಡಬೇಕು ಅಥವಾ ಇಂಥ ವ್ಯಕ್ತಿಗಳು ಬೆಳಿಬೇಕು ಅಂತ ಹೇಳಿದ್ರೆ ಅದು ನಿಮ್ಮಿಂದ ಸಾಧ್ಯ, ನಮ್ಮಿಂದ ಸಾಧ್ಯ, ಪ್ರೇಕ್ಷಕರಿಂದ ಸಾಧ್ಯ. ಯಾವ ರೀತಿ ಅಂತ ಹೇಳಿದ್ರೆ ನೋಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಒಂದು ಚಾಪ್ಟರ್ ಬಂದ ನಂತರ ಸೆಕೆಂಡ್ ಚಾಪ್ಟರ್ಗೆ ನಾವು ವರ್ಷಾನ್ಗಟ್ಲೆ ಕಾಯ್ಬೇಕಾಗುತ್ತೆ. ಆದ್ರೆ ಈ ಮೂವಿಯಲ್ಲಿ ಒಂದು ನಾಲ್ಕು ಚಾಪ್ಟರ್ ಇದೆ, ಒಂದೂವರೆ ಗಂಟೆಯಲ್ಲಿ ನಾಲ್ಕು ಚಾಪ್ಟರ್ ಕೊಟ್ಟಿದ್ದಾರೆ. ಸೊ ಅದು ಯಾವ ರೀತಿ ಕೊಟ್ಟಿದ್ದಾರೆ ಅನ್ನುವಂಥ ಅದಕ್ಕೆ ನೋಡ್ಬೇಕಾದ್ರೆ ಖಂಡಿತ ನೀವು ಮೂವಿಯನ್ನೇ ನೋಡ್ಬೇಕು. ಮತ್ತೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಟೋಬಿ ಸಿನಿಮಾ ಯಾವ ರೀತಿ ಬಂದಿತ್ತು ನೀವೆಲ್ಲರೂ ನೋಡಿರ್ತೀರಾ. ಒಂದು ಡಿಫ್ರೆಂಟ್ ಮೂವಿ ಅಥವಾ ಒಂದು ಬೇರೆನೇ ವೇ ಇರುವಂತಹ ಮೂವಿ, ಬೇರೆ ಜನರು ಬೇರೆ ಜನರು ಥಿಂಕ್ ಮಾಡುವಂತ ಅಥವಾ ನಾರ್ಮಲ್ ಆಗಿ ಈಗ ಫೈಟಿಂಗ್ ಮತ್ತೊಂದು ಮಗದೊಂದು ಲವ್ ಸ್ಟೋರಿ ಥಿಂಕ್ ಮಾಡ್ತಾ ಇರ್ತಾರೆ ಡೈರೆಕ್ಟರ್ ಆಗಿರ್ಬೋದು ಬೇರೆಯವರು. ಸೊ ಆದ್ರೆ ಈ ಟೋಬಿಯಲ್ಲಿ ಬೇರೆ ರೀತಿಯ ಮೂವಿ. ಸೊ ಈ ಮೂವಿ ಟೋಬಿ ಮೂವಿಯನ್ನು ಡೈರೆಕ್ಟ್ ಮಾಡಿರುವಂತಹ ಬಾಸಿಲ್ ರವರು ಈ ಮೂವಿಯ ಚೀಫ್ ಅಸೋಸಿಯೇಟ್ ಡೈರೆಕ್ಟರ್. ಸೊ ಹಾಗಾದ್ರೆ ಯೋಚನೆ ಮಾಡಿ ಯಾವ ರೀತಿ ಇರಬೇಕು ಅಂತ ಹೇಳಿ ಮೂವಿ. ಆ ಹುಲಿ ವೇಷ ಕೂಡ ಬರುತ್ತೆ. ಆಗ ನಂಗೆ ಅಲ್ಲಿ ನೆನಪಾಗಿರುವಂತಹ ವಿಚಾರ ಯಾವ ರೀತಿ ಅಂತ ಹೇಳಿದ್ರೆ, ಈ ರಕ್ಷಿತ್ ಶೆಟ್ಟಿಯ ಒಂದು ಏನು ಮೂವಿಯಲ್ಲಿ ಬರುತ್ತೆ ನೋಡಿ, ಅದೇ ಫೀಲ್ ಕೊಡುತ್ತೆ ನಿಮ್ಗೆ ಹುಲಿ ವೇಷ ಬರ್ಬೇಕಾದ್ರೆ. ಯಾತಕ್ಕೋಸ್ಕರ ಹುಲಿ ವೇಷ ಬಂತು, ಮತ್ತೆ ಆ ಮಗು ಪಟ್ಟಂತ ಕಷ್ಟ, ಒಂದು ಆಮೆಗೋಸ್ಕರ ಆಮೆಯನ್ನು ನಾವು ಸೇಫ್ ಮಾಡಬೇಕು ಅನ್ನುವಂಥದ್ದು. ಆ ಮಗುವಿನ ತಲೆಯಲ್ಲಿ ಏನಿಲ್ಲ, ಈ ಆಮೆಯಿಂದ ಒಂದಷ್ಟು ದುಡ್ಡು ಸಿಗುತ್ತೆ ಅಥವಾ ಈ ಆಮೆಯನ್ನು ಆಮೆಯನ್ನ ಆಮೆಯನ್ನು ರಕ್ಷಿಸಿದ್ರೆ ನಾನು ಕೋಟ್ಯಾಧಿಪತಿ ಆಗ್ಬೋದು ಅನ್ನುವಂಥ ಏನೂ ತಲೆಯಲ್ಲಿಲ್ಲ. ಬರೀ ಆಮೆಯ ಮೇಲೆ ಇರುವಂತಹ ಪ್ರೀತಿ, ಆಮೆಯನ್ನು ನಾನು ಕಾಪಾಡಿಕೊಂಡು ಹೋಗ್ಬೇಕು, ಆಮೆಯನ್ನು ಅಂದ್ರೆ ಅಟ್ಯಾಚ್ಮೆಂಟ್ ಇದೆ. ಅದಕ್ಕೋಸ್ಕರ ಆ ಸೈಂಟಿಸ್ಟ್ ಗ್ರ್ಯಾಂಡ್ ಪಾ ಏನು ಹೇಳಿರ್ತಾರೆ ಮಗಳಿಗೆ, ಬಿ ಎಫ್ ಎಫ್ ಅಂತ ಹೇಳಿದ್ರೆ ಬೆಸ್ಟ್ ಫ್ರೆಂಡ್ ಫಾರ್ ಎವರ್ ಆಗಿ ನೋಡ್ಕೊಳ್ಬೇಕು ಅನ್ನುವಂಥ ವಿಚಾರದಲ್ಲಿ. ಸೊ ಆ ಬೆಸ್ಟ್ ಫ್ರೆಂಡ್ ಫಾರ್ ಎವರ್ ಅನ್ನೋದ ಒಂದು ಪ್ರಾಮಿಸಿಗೋಸ್ಕರ ಆ ಆಮೆಯನ್ನು ನನ್ನ ಪ್ರಾಣ ಹೋದ್ರೂ ಕೂಡ ಪರವಾಗಿಲ್ಲ, ಕಾಪಾಡೇ ಕಾಪಾಡ್ತೀನಿ ಅನ್ನುವಂತಹ ವಿಚಾರದಲ್ಲಿ ಆ ಮಗುವಿನ ಮನಸ್ಸು ಅಂತ ಹೇಳ್ತಾರಲ್ವಾ, ಮಗು ಒಂದು ಒಂದಷ್ಟು ಕಷ್ಟ ಅನುಭವಿಸ್ತಾ ಅಲ್ವಾ, ಅದು ನೀವು ಖಂಡಿತವಾಗ್ಲೂ ಈ ಮೂವಿಯಲ್ಲಿ ನೋಡಲೇಬೇಕು. ಅಂತೆ ನಮ್ಮ ಪ್ರಪಂಚ ಯಾವ ರೀತಿ ಇದೆ, ಪ್ರಪಂಚ ಯಾವ ರೀತಿ ಯೋಚನೆ ಮಾಡ್ತಾರೆ, ಒಂದು ಹಣ ಸಿಗ್ಬೇಕು, ಹಣ ಸಿಗುತ್ತೆ ಅಂತ ಹೇಳಿದ್ರೆ ಈ ಪ್ರಪಂಚ ಯಾವ ರೀತಿಯಾಗಿ ಯೋಚನೆ ಮಾಡುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ ಮೂವಿ ನೋಡಿದಾಗ. ಅಂತೆ ಒಬ್ಬ ಅದ್ಭುತ ಮ್ಯೂಸಿಕ್ ಡೈರೆಕ್ಟರ್ ಅಜನೀಶ್ ಲೋಕನಾಥ್ ಕೂಡ ಅವರ ಮ್ಯೂಸಿಕ್ ಇದೆ, ತುಂಬ ಚೆನ್ನಾಗಿ ಮ್ಯೂಸಿಕ್ ಕೂಡ ಮೂಡಿ ಬಂದಿದೆ. ಸೊ ದೊಡ್ಡ ದೊಡ್ಡ ಮೂವಿಗೆಲ್ಲ ಮಾಡ್ತಾರೆ. ಮತ್ತೆ ನೀವು ತಮ್ಮಣ್ಣ ಶೆಟ್ಟರ ಅಭಿಮಾನಿ ಆಗಿದ್ರೆ ಖಂಡಿತವಾಗ್ಲೂ ಈ ಮೂವಿ ನೋಡಲೇಬೇಕು. ಕಣ್ಣಲ್ಲಿ ಒಂದು ಎರಡು ಆ್ಯಕ್ಟ್ ಮಾಡಿದರೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ಕಣ್ಣು ಒಂದು ಟ್ವಿಸ್ಟ್ ಟರ್ನ್ ಮಾಡಿ ಮಾಡುವಂಥ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಕಲಾವಿದ ಅಲ್ಲದ ಅಲ್ಲದಿದ್ರೂ ಕೂಡ ನಾಟಕದಲ್ಲಿ ಅಭಿಯ ಅಭಿ ಅಭಿನಯ ಮಾಡದೇ ಇದ್ರೂ ಕೂಡ ಒಂದೆರಡು ಮೂವಿಯಲ್ಲಿ ಮಾಡಿ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ಬೋದು ಅನ್ನುವಂತಹ ವಿಚಾರದಲ್ಲಿ ನಾವು ನೋಡಲೇಬೇಕು ಈ ಮೂವಿ. ದಯವಿಟ್ಟು ನೋಡಿ. ಎಂ ಎಕ್ಸ್ ಪ್ಲೇಯರ್ ಇಲ್ಲಿದೆ, ಪ್ಲೇ ಸ್ಟೋರಿಗೆ ಹೋಗಿ ಎಂ ಎಕ್ಸ್ ಪ್ಲೇಯರ್ ಅನ್ನು ಡೌನ್ಲೋಡ್ ಮಾಡಿ, ಎಂ ಎಕ್ಸ್ ಟ್ಯೂಬ್ ಅಂತೇಳಿ ಸಿಗುತ್ತೆ, ಅಲ್ಲಿ ಎಲ್ಲ ಮೂವಿ ಅಂತೇಳಿ ಸರ್ಚ್ ಮಾಡಿದರೆ ನಿಮಗೆ ಖಂಡಿತವಾಗ್ಲೂ ನೋಡೋದು ಸಿಗುತ್ತೆ. ಒಂದು ಅದ್ಭುತ ಮೂವಿ, ಒಂದೂವರೆ ಗಂಟೆ ಕಾಲ ಖಂಡಿತವಾಗ್ಲೂ ನಿಮಗೆ ಯಾವ ರೀತಿಯ ಬೇಸರ ಕೂಡ ಆಗೋದಿಲ್ಲ, ಸ್ಕಿಪ್ ಮಾಡೋಕೆ ಕೂಡ ಮನಸ್ಸು ಬರೋದಿಲ್ಲ. ಒಂದಷ್ಟು ಸಂದೇಶವನ್ನು ನಿಮಗೆ ಖಂಡಿತವಾಗ್ಲೂ ಈ ಮೂವಿ ಕೊಡುತ್ತೆ.